ನೋಡಿ ಅದು ಮರಿ ನೋಡಿ, ಕೆಂಕನ್. ಆ ಮೇ ಫಸ್ಟ್ ಇದು ನೋಡಿ, ಅದ್ರ ಹತ್ರ ಚಿಕ್ಕ ಮರಿ. ಯಾವಾಗಲೂ ಇದು ಕಾಡಿನಿಂದ ಬರ್ತದೆ ತಿನ್ನಲಿಕ್ಕೆ. ಇದೊಂದು, ಅದು ತಾಯಿ ಮರಿ. ಇಲ್ಲಿ ಹಾಕಿದ ಊಟ ಎಲ್ಲ ತಿಂದು ಹೋಗುದು ಯಾವಾಗಲೂ, ಅದಕ್ಕೆ ಮತ್ತೆ ಎಂತ ಇರುವುದಿಲ್ಲಲ್ಲ, ಹಾಗೆ ಅದು ಓಡ್ತದೆ ನಾವು ಮಾತಾಡಿದರೆ. ಕೋಳಿ ಹಾಗೆ ಕೆಂಕನ್. ತಂದೆ ತಾಯಿ ಮಗು ಇದ್ರೊಟ್ಟಿಗೆ ಸಹ ಹೋಗುದು. ಬೆಳಿಗ್ಗೆ ಬೆಳಿಗ್ಗೆ ನಾವಿಲ್ಲಿ ತೋಟದಲ್ಲಿ ಇದ್ದೇವೆ. ಹಾಗೆ ಇವತ್ತು ನಿಮ್ಗೆ ಉಂಟಲ್ಲ ಒಂದು ಆ, ಹಕ್ಕಿಗೂಡು ತೋರಿಸ್ಬೇಕು ಅಂತ ಇದ್ದೇವೆ, ಒಂದು ಸ್ಪೆಷಲ್ ಆಗಿ. ಅದೇ ಹಾಗೆ ನಾವು ಬೆಳಿಗ್ಗೆ ಬೆಳಿಗ್ಗೆ ಹೋಗ್ಲಿಲ್ಲ, ಮೊನ್ನೆ ಗೊತ್ತುಂಟಲ್ಲ ನಮ್ಗೆ ಎಂತದ್ದು ಒಂದು ಓಡಿಸಿ ಬಂದ ಹಾಗೆ ಆಗಿದೆ. ಅದಕ್ಕೆ ನಾವು ಬೆಳಿಗ್ಗೆ ಬೆಳಿಗ್ಗೆ ಬೇಗ ಹೋಗುದಿಲ್ಲ, ಮಧ್ಯಾಹ್ನ ಅಥವಾ ಎಂತ ಸಂಜೆ ಹೋಗುದು. ಮಧ್ಯಾಹ್ನ ಕೂಡ ಹೋಗ್ಬಾರ್ದು ಹೇಳ್ತಾರೆ, ಮಠ ಮಠ ಮಧ್ಯಾಹ್ನಕ್ಕೆಲ್ಲ ಅಲ್ಲಿ ಮಠ ಮಠ ದೆವ್ವಗಳೆಲ್ಲ ಬಂದ್ರೆ ಅಂತ ಹೇಳಿ. ಹಳೆಯ ಕಾಲದ ಗೇಟ್ ನೋಡಿ ಈ ರೀತಿ. ಅದಕ್ಕೆ ಸಿಮೆಂಟ್ ಆಚೆ ಈಚೆ ಇರಲಿಲ್ಲ ಆವತ್ತೆಲ್ಲ, ನಮ್ಮದಿತ್ತು ಈ ರೀತಿ ಒಂದು ಇದು ಎಂತ
ಎಂತ ಕೋಲು ಇದು ಬಿದಿರಿದು ಬಿದಿರಿದು ಇದು ಇದು ಸಿಮೆಂಟ್ ಇದು.
ಆಚೆ ಈಚೆ ಹಾಂ ಬಿದಿರಿದು ಗೇಟ್. ಹಾಂ, ಇದು ಮತ್ತೆ ಸಿಮೆಂಟ್ ಇದು ಮಾಡಿಸಿದಲ್ಲ ಅವರು. ಈ ರೀತಿ ಆಚೆ ಈಚೆ ಮರದ್ದು ಹಾಕುದು ಈ ರೀತಿ ಇದು.
ಅದು ಹಲ್ಲೆಲ್ಲ ಅದೇ ಗೇಟ್.
ಹೌದು,
ಅವತ್ತೆಲ್ಲ ಹಲ್ಲಿಗಳಲ್ಲಿ ಇದೇ ಗೇಟ್, ಈಗ ಸಹ ಉಂಟು ನೋಡಿ.
ಹ್ಞೂ ಇಲ್ಲಿ ಈಗ ಸಹ ಉಂಟು. ಈಗ ನಮ್ಮ ಮನೇಲಿ ಇತ್ತು ಅದು, ಈಗ ತೆಗ್ದಿದ್ದಾರೆ ನೋಡಿ ಈ ರೀತಿ. ಹಳೆಯ ಕಾಲದ ಗೇಟ್ ಇಂಥದ್ದೆಲ್ಲ ನೋಡ್ಲಿಕ್ಕೇ ಸಿಗುದಿಲ್ಲ ಈಗ. ಇಲ್ಲಿ ಒಂದು ಮಾಟೆ ನೋಡಿ, ಎಂಥದ್ದು ಮಾಟೆ ಮಾಡಿಟ್ಟಿದೆ. ಪರ್ಗುಡೆ ಮಾಟೆಯಾ ಇದು?
ಅದು ಆಗಿರ್ಬೋದು, ಮತ್ತೆಂತದು ಬರ್ತದೆ.
ಹೌದು, ಎಂಥದೋ ಮಾಟೆ ಮಾಡಿದೆ ಇಲ್ಲಿ ರೋಡ್ ಸೈಡಲ್ಲಿ.
ನೋಡಿ, ಕಾಡಿನ ಮಧ್ಯದ ರೋಡಲ್ಲಿದ್ದೇನೆ. ಅಲ್ಲಿ ಅಮ್ಮನ ಕೆಲಸ ಎಲ್ಲ ನಡೀತಾ ಉಂಟು. ಆಚೆ ಹಳೆಯ ಕಾಲದ ಗೇಟ್ ಉಂಟು, ಎಲ್ಲ ಉಂಟು. ಇನ್ನೆಂತ ಇಲ್ಲದ ಯಾವುದಿಲ್ಲ. ಇಲ್ಲಿ ಹಕ್ಕಿಗಳೆಲ್ಲ ಬಾರಿ ಓಡ್ತಾ ಉಂಟು. ಹಾಗೆ ಹಾಗೆ ಆ ಚಿಟ್ಟೆ ಚಿಟ್ಟೆ ಆಯಿತು. ತುಂಬ ಹಕ್ಕಿಗಳುಂಟು. ಆದರೆ ಬಜಿಕ್ಕರೆ ಪಕ್ಕಿ ಅಂತ ಹೇಳ್ತಾರಲ್ಲ, ಬಜಿಕ್ಕರೆ ಹಕ್ಕಿ, ಅದು ಹಳೆಯ ಕಾಲದ ಗೇಟ್ ಅಲ್ಲಿ ಕಾಣ್ತದೆ. ಎಲ್ಲಿ ಎಲ್ಲಿ ಅಲ್ಲಿ ಅಲ್ಲಿ ಹಳೆ ಕಾಲದ ಗೇಟ್. ನೋಡಿ ಹಕ್ಕಿ ಮರಿ ಎಷ್ಟು ಮರಿ ಉಂಟು ನೋಡಿ, ಎರಡ ಮೂರ, ಎರಡು ತಲೆ ಎರಡು ಕಾಣ್ತಿದೆ.
ಎಷ್ಟುಂಟು?
ಹಕ್ಕಿ ಹಾರಿತು, ದೊಡ್ಡದಾಗಿದೆ ಹಕ್ಕಿ.
ಇನ್ನು ಎರಡು ದಿವಸದಲ್ಲಿ ಆರಿ ಹೋಗ್ ಎರಡು ದಿವಸ ಅಲ್ಲ, ಒಂದು ಎಂಟು ದಿವಸ ಆರಿ ಹೋಗ್ಬೋದು.
ಹ ಹ್ಮ್ ಎರಡು ಉಂಟು, ದೊಡ್ಡದಾಗಿದೆ ನೋಡಿ ಹಕ್ಕಿ ಮಲಗಿದೆ.
ಎರಡು ಉಂಟಲ್ಲ,
ಇಲ್ಲಿ ದೊಡ್ಡ ತಾಯಿ ಮರಿ, ತಾಯಿ ಇತ್ತು, ಹಾರಿತು.
ಇಲ್ಲ ನಂಗೆ ಗೊತ್ತು ಸಹ ಇಲ್ಲ ಅಲ್ಲ.
ಹ್ಮ್ ಇಲ್ಲ ಗೊತ್ತಾಗುದಿಲ್ಲ ಎಲ್ಲಿ ಇತ್ತು ಅಂತ. ಇವು ಹೇಗೆ ಉಂಟಲ್ಲ ನೋಡಿ. ಅಯ್ಯ ಎಲ್ಲಿ ಅಡ್ಡ ಬಂತ.
ಎರಡು ಉಂಟಲ್ಲ,
ಈ ಮರದಲ್ಲಿ,
ದೊಡ್ಡ ಮರ
ಚಿಕ್ಕ ಮರದಲ್ಲಿ ಸುಂಟನ್ ಹಾಕಿದ್ದಾರೆ ನೋಡಿ. ಸುಡು ಮಣ್ಣು, ಸುಟ್ಟ ಮಣ್ಣು.
ಅದು ಸಹ ಹಾಕುವಾಗ ಭಾರಿ ಜಾಗ್ರತೆಯಿಂದ ಹಾಕ್ಬೇಕು. ಕಸ ಎಲ್ಲ ಹಾಕಿ ಸ್ವಲ್ಪ ಮಣ್ಣೆಲ್ಲ ಹಾಕಿ ಒತ್ತಿಸುದು, ಸುಡು ಮಣ್ಣು ಆಗ್ತದೆ. ಯಾಕೆಂದ್ರೆ ಗಿಡಗಳಿಗೆ ಹಾಕುವಾಗೆಲ್ಲ ಭಾರಿ ಒಳ್ಳೇದಾಗ್ತದೆ ಗಿಡ ಎಲ್ಲ. ಅದಕ್ಕೆ ಬೇಕಾಗಿ ಮತ್ತೆ ಸುಡು ಮಣ್ಣು ಹಾಕುವಾಗ ಭಾರಿ ಜಾಗ್ರತೆ ಆಗ್ಬೇಕು. ಅಲ್ಲಿ ನಿಂತು ಹತ್ತಿರ ನಿಂತ್ಕೊಂಡು ಮತ್ತೆ ಚಿಕ್ಕ ಚಿಕ್ಕ ಮಕ್ಕಳಿದ್ರೆಲ್ಲ ಕಾಲೆಲ್ಲ ಮೆಟ್ಟಿದ್ರೆ ಎಲ್ಲ.
ಮಧ್ಯಾಹ್ನ ಮತ್ತೆ ಹಾಕ್ಲಿಕ್ಕೆಲ್ಲ, ಬೆಳಿಗ್ಗೆ ಬೇಗ,
ಆ ಮಧ್ಯಾಹ್ನ ಹಾಕ್ಲಿಕ್ಕಿಲ್ಲ, ಸಂಜೆ ಇಲ್ಲದ್ರೆ ಬೆಳಿಗ್ಗೆ ಒಳ್ಳೇದು. ಸಂಜೆ ಸಾಕು, ಸಂಜೆ ಆಯ್ತು ನೋಡಿ,
ಬೆಳಿಗ್ಗೆ ಬೇಗ ಅಥವಾ ಮಧ್ಯ ಸಂಜೆ ಲೇಟ್ ಹಾಕ್ಲಿಕ್ಕೆ. ಈಗ ಸಂಜೆ ಆಯ್ತು.
ಈಗ ಹಾಕಿದ್ದಾರೆ. ಇಲ್ಲದ್ರೆ ಗಾಳಿ ಎಲ್ಲ ಬಂದ್ರೆ ಬೆಂಕಿ ಎಲ್ಲ ಆರಿ ಹೋಗ್ತದೆ. ಅದಕ್ಕೆ
ಇದು ಎಂತ ಮತ್ತೆ ಸುಡುಮಣ್ಣು ಹಾಕುವಾಗ ಉಂಟಲ್ಲ, ಆ ಎಲ್ಲ ಟೈಮಲ್ಲಿ ಹೇಳಿದಲ್ಲ ಹಾಗೆ ಎಲ್ಲ ಟೈಮಲ್ಲಿ ಹಾಕ್ಲಿಕ್ಕಿಲ್ಲ. ಅದು ಬೆಂಕಿಗೆ ಗಾಳಿಗೆಲ್ಲ ಆಚೆ ಈಚೆ ಆದ್ರೆ ಮತ್ತೆ ಭಾರಿ ಕಷ್ಟ ಉಂಟು. ಅದು ಆ ಅದರ ಕಿಡಿ ಹಾರಿ ಹೋದ್ರೆ ಮತ್ತೆ ನಿಮ್ಗೆ ಇದು ಎಲ್ಲ ಕಡೆ ಸ್ಪ್ರೆಡ್ ಆಗ್ತದೆ.
ಆರಿ ಹೋಗ್ತದೆ ಅದರ ಕಿಡಿ,
ಈ ಸುಡು ಮಣ್ಣಿನ ಹತ್ರ ಆಚೆ ಈಚೆ ಹುಲ್ಲು ಹುಲ್ಲು ಕೂಡ ಇರಬಾರ್ದು. ಅಂದ್ರೆ ಅದೊಂದು ಎಂತ ಹೇಳುದು, ಹಾ ಒಣ,
ಒಣ ಹುಲ್ಲು. ಅದು ಗಾಳಿ ಹೋಗಿ ಅದರ ಕಿಡಿ ಅದರಲ್ಲಿ ಕೂತ್ಕೊಂಡ್ರೆ ಎಲ್ಲ ಬೆಂಕಿ ಹಚ್ತದೆ.
ಹೌದು,
ಈ ಬೆಂಕಿ ಉಂಟಲ್ಲ, ಬಗ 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 ಹೊತ್ತಬಾರ್ದು, ಅಂದ್ರೆ ಜಾಸ್ತಿ ಬೆಂಕಿ. ಈಗ ಬೆಂಕಿ ಇಲ್ಲ ನೋಡಿ, ಹಾರಿ ಹೋಗಿದೆ. ಇದು ಮಾತ್ರ ಹೊಗೆ ಮಾತ್ರ ಹೋಗುದು, ಆದ್ರೆ ಹೊತ್ತುಕೊಳ್ತದೆ ಅದು. ಮತ್ತೆ ಸುಡು ಮಣ್ಣು ಆಗ್ತದೆ. ಇದರ ಒಳಗೆಲ್ಲ ಮಣ್ಣುಂಟು. ಅದಕ್ಕೆ ಪ್ಲಾಸ್ಟಿಕ್ ಎಲ್ಲ ಹಾಕ್ಬಾರ್ದು, ಪ್ಲಾಸ್ಟಿಕ್ ಎಲ್ಲ ತೆಗ್ಬೇಕು.
ಅದು ಗಿಡಗಳಿಗೆ ಹಾಕುದಲ್ಲ, ಅದಕ್ಕೋಸ್ಕರ ಪ್ಲಾಸ್ಟಿಕ್ ಅದೆಲ್ಲ ಹಾಕ್ಲಿಕ್ಕಿಲ್ಲ.
ಪ್ಲಾಸ್ಟಿಕ್ ಚೂರೆಲ್ಲ ಇರಬಾರ್ದು.
ವಿಶೇಷ ಯಾವ್ದ್ರ ವಿಶೇಷ? ಹಾ ವಿಶೇಷ ಎಲ್ಲ ಮುಗೀತಾ ಟಿಂಕು? ಹಾ ನೋಡಿ, ಗೋಳಿ ಬಜೆ ರೆಡಿ ಆಗಿದೆ. ಹಾಗೆ ಕಣ್ಣಚ ಈ ಕೋಳಿಯನ್ನು ನೋಡಿ ಅಂತೆ ಹುಂಜ ನನಗೆ, ಅದಕ್ಕೆ ಸಹ ಗೋಳಿ ಬ ಅದು ಈಗ ಕೊಕ್ಕುದದ ಅಂತ ನಿಲ್ಲ ನಿಲ್ಲ.
ತಿನ್ಲಿಕ್ಕೆ ತಿನ್ಲಿಕ್ಕೆ ಅದು ಅದು ಬಿಸಿ ಉಂಟಲ್ಲ.
ಹಾ, ಗೋಳಿ ಬಜೆ ಹಾಕು ಅದಕ್ಕೆ ಕೂಡ. ಗೋಳಿ ಬಜೆ ಗೋಳಿ ಬಜೆ ಮಕ್ಕಳಿಗೆಲ್ಲ ಶಾಲೆಗೆ ರಜೆ, ಅದೊಂದು ನಿಮ್ಗೆ ಗೊತ್ತಿರ್ಬೋದು. ಈ ಒಂದು ಕಣ್ಣಚ ಒಟ್ಟಿಗೆ ಗೋಳಿ ಬಜೆ ಬ್ಲ್ಯಾಕ್ ಟೀ ಭಾರಿ ಖುಷಿ ಆಗ್ತದೆ. ಯಾಕೆ ಗೊತ್ತುಂಟು, ಅಲ್ಲಿ ನೀರು ಬಿಟ್ಟಿದ್ದಾರೆ, ಮಳೆ ಬಂದ ರೀತಿಯಲ್ಲೇ ಇದು ಒಂದು ಅನುಭವ. ಮಳೆ ಬರುವಾಗ ಹೇಗೆ ಇದು ಎಂತಪ್ಪ ಒಂದು ಸ್ನ್ಯಾಕ್ಸ್ ತಿಂತೇವೆ ನೋಡಿ, ಅದೇ ರೀತಿ ಆಗ್ತದೆ. ಇದು ಹುಂಜ ನನಗೆ ಸಾಧಾರಣದಲ್ಲಿ ಸಾಕಾಗುದಿಲ್ಲ. ಹ್ಮ್. ಹಾಗೇನು ಚಾ ಕುಡಿಯುದು, ಇನ್ನು ಚಾ ಕುಡ್ದು ಮತ್ತೆಲ್ಲ ಕೆಲಸ ಆಗ್ಬೇಕು. ನಾನು ಇದು ತಿನ್ನುವ ಮುಂಚೆ ಇದಕ್ಕೆ ಹಾಕಿ ಆಗ್ತದೆ. ಹ್ಮ್ ಹ್ಮ್. ಈಚೆ. ಹ್ಮ್. ಒಂದು ಖಾಲಿ ಆಗ್ತಾ ಬಂತು ಗೋಳಿ ಬಜೆ ಹಾಕಿ ಹಾಕಿ. ಹ. ಈ ಹುಂಜನನಿಗೆ ಉಂಟಲ್ಲ ಗೋಳಿ ಬಜೆ ಮತ್ತೆ ಎಂತ ಎಂತಪ್ಪ ಸ್ನ್ಯಾಕ್ಸ್ ಅದೆಲ್ಲ ಭಾರಿ ಇಷ್ಟ. ಅದೊಂದು ಅದರದ್ದೇ ಕೋಳಿ ಮಾಂಸ ಅಂತೂ ತಿನ್ನುವಂತ ಚಿಕನ್ ಅಂದ್ರೆ ಭಾರಿ ಇಷ್ಟ ಅದಕ್ಕೆ. ನೋಡಿ
ಮತ್ತೆ ಇದು ಅದು ಇದು ತಿಂದಿಲ್ಲ ಎಂತ ಅಂದ್ರೆ ಅದರ ಇದು ತಿಂದಿಲ್ಲ, ಅದಕ್ಕೆ ಎಂತ ತಂದಿಲ್ಲ ನವಣೆ ಎಂತದು ಅದೆಲ್ಲ ಭತ್ತ ಎಲ್ಲ ತಿನ್ನುವುದೇ ಇಲ್ಲ, ಅದು ಇದು ಮಾತ್ರ ತಿನ್ನುವುದು.
ಎಂತ ಹಾ ನವನೆ, ಹಾ ಕೋಳಿದ್ದು. ಹೌದು ನೋಡಿ, ಒಂದು ಕಂಪ್ಲೀಟ್. ಅದಕ್ಕೆ ನಾನು ಇನ್ನೂ ತಿನ್ಬೇಕಷ್ಟೇ. ಐದು ಗೋಳಿ ಬಜೆ ತಂದಿದ್ದೇನೆ.
ಸಾಕಿನ್ನು
ಹ್ಮ್
ಎಣ್ಣೆದೆಲ್ಲ ಜಾಸ್ತಿ.
ಅದಕ್ಕೆ ಸ್ನ್ಯಾಕ್ಸ್ ಅಂತ ಹೇಳಿದ್ರೆ ಭಾರಿ ಇಷ್ಟ. ಇನ್ನು ಚಹಾ ಕುಡ್ದು ಮತ್ತೆ ಇನ್ನು ವ್ಲಾಗ್ ಅನ್ನು ಕಂಟಿನ್ಯೂ ಮಾಡುದು. ಇವತ್ತು ನೆಕ್ಸ್ಟ್ ಡೇ. ಹಾಗೆ ನಿನ್ನೆ ವ್ಲಾಗ್ ಸ್ವಲ್ಪ ಮಾಡಿದ್ದಲ್ಲ, ಹಾಗೆ ಈಗ ನಿಮಗೆ ತೋರಿಸ್ತೇನೆ ನೋಡಿ. ಸೂಂಟನ್ನು ಸುಡು ಮಣ್ಣು ಇಷ್ಟು ರೆಡಿ ಆಗಿದೆ. ಇನ್ನು ಅಲ್ಲಿ ಕುಪ್ಪುಲು ನೋಡಿ, ಇಲ್ಲಿ ಕುಪ್ಪುಲು, ಆ ಇನ್ನೊಂದು ಕುಪ್ಪುಲು ಕುಪ್ಪುಲು, ಎರಡೆರಡು ಕುಪ್ಪುಲು ಉಂಟು ನೋಡಿ. ಹಾಗೆ ಹಾಕುದು ಇದು ಎಂತ ಅದರ ಎಂಜಲನ್ನು ಹರಿತು. ನಿನ್ನೆ ಸಂಜೆ ಉಂಟಲ್ಲ ಗಮ್ಮತ್ತು ಇದು ತಿಂಡಿ ತಿಂದದ್ದು, ಮತ್ತೆ ವ್ಲಾಗ್ ಮಾಡ್ಲಿಕ್ಕೆ ಆಗ್ತದ? ವ್ಲಾಗ್ ಕೂಡ ಮಾಡ್ಲಿಲ್ಲ, ಉದಾಸೀನ ಆಯ್ತು. ಅಂದ್ರೆ ಹೊಟ್ಟೆ ಫುಲ್ ಆಗುವಾಗ ಹಾಗೆ ಅಲ್ಲ, ಅದಕ್ಕೆ ಹೇಳುದು ಯಾರ ಹೊಟ್ಟೆ ಕೂಡ ಫುಲ್ ಆಗ್ಬಾರ್ದು. ಹೊಟ್ಟೆ ಫುಲ್ ಆದ್ರೆ ಉದಾಸೀನ ಜಾಸ್ತಿ ಆಗ್ತದೆ, ಲಿಮಿಟ್ ಅಲ್ಲಿ ತಿನ್ಬೇಕು ಅಂತೇಳಿ. ನಾನು ಅನ್ಲಿಮಿಟೆಡ್ ತಿಂದಿದ್ದೇನೆ, ಅಂದ್ರೆ ಗೋಳಿ ಬಜ್ಜಿಯನ್ನು ಜಾಸ್ತಿ ತಿಂದೆ, ಹಾಗೆ ಉದಾಸೀನ ಆಯ್ತು. ಮತ್ತೆ ವ್ಲಾಗ್ ಮಾಡ್ಲಿಕ್ಕೆ ವ್ಲಾಗ್ ಮಾಡ್ಲೇ ಇಲ್ಲ, ಹಾಗೆ ಈಗ ವ್ಲಾಗ್ ಮಾಡ್ತಿರೋದು. ಹಾಗೆ ನೋಡಿ ಸುಡುಮಣ್ಣು ಗೊತ್ತಿರ್ಬೋದು. ಹಾಗೆ ನಿಮ್ಗೆ ನನ್ನಲ್ಲಿ ಎಂತಾದ್ರೂ ಒಂದು ಮುಖದಲ್ಲಿ ಚೇಂಜಸ್ ಕಾಣ್ತಾ ಉಂಟಾ ನೋಡಿ. ಇಲ್ಲಿ ನಿನ್ನೆ ಅಲ್ಲಿ ಗುಡ್ಡೆ ಹತ್ರ ಹೋದದಲ್ಲ, ಎಂತ ಡೊಯ್ ಅಂತೇಳಿ ಬಂದು ಕಚ್ಚಿದೆ ಅಂತ ಹೇಳ, ಕಚ್ಚಿ ಓಡಿದೆ ಎಂತದೊಂದು ನೋಡೋಣ ನೋಡಿ.
ನೊಣ ಇರ್ಬೇಕದು, ನೊಣ ಕಚ್ಚಿದೆ ಅದು ಇಲ್ಲ, ಅದು ಸಿಕ್ಕಿದ್ರೆ ಅದೇನು ಬಿಡ್ಲಿಕ್ಕಿಲ್ಲ, ಸಿಕ್ಕಿದ್ರೆ ಅದು ಸಿಗ್ಲೇ ಇಲ್ಲ, ಸಿಕ್ಕಿದ್ರೆ ಅದನ್ನು ಹಿಡಿದು ನಾಲ್ಕು ಬಾರಿಸ್ಬೋದು.
ನೋಣ ಕಚ್ಚಿದ ನೋಣ. ಹೌದು, ಸಿಕ್ಕಿದ್ರೆ ಬಿಡ್ಲಿಕ್ಕಿಲ್ಲ. ಹೌದು ಹ್ಮ್. ಹೌದು, ಬಾರಿಸಿ ಕಳಿಸೋದು ಅದನ್ನು.
ಹ್ಮ್ ಇದರ ಒಳಗೆ ಉಂಟಲ್ಲ ಕಸ ಎಲ್ಲ ಉಂಟು. ಇಲ್ಲಿ ಮಾತ್ರ ಮಣ್ಣು ಕಾಣುದು ನಿಮಗೆ, ಮೇಲೆ ಸ್ವಲ್ಪ ಮಣ್ಣು ಹಾಕಿ ಬಿಟ್ಟದ್ದು.
ತುಂಬ
ಒಮ್ಮೆದೆಲ್ಲ ಖಾಲಿ ಆಯಿತು, ಈಗ ವಾಪಸ್ ಆದದ್ದು ನೋಡಿ, ವಾಪಸ್ ಇಲ್ಲಿ ಹೂ ಬಿಟ್ಟದ್ದು ನೋಡಿ ಇಲ್ಲಿ ಆಗ್ಲಿಕ್ಕೆ.
ವಾಪಸ್
ಇದೆಲ್ಲ ಮುಗಿದ ಅಂದ್ರೆ ಇದಾಗ್ತದೆ, ಎಲ್ಲ ಹಣ್ಣಾಗಿ ಹೋಯ್ತು. ಹಣ್ಣಾದದ್ದುಂಟು,
ಹಣ್ಣಿಲ್ಲ ಕಾಯಿ.
ಹಣ್ಣಾದ ಒಳ್ಳೆದಾಗ್ತದೆ ತಿನ್ಲಿಕ್ಕೆ.
ಹಣ್ಣಾದ ನನಗೆ ಹೀಗೆ ತಿನ್ನಲಿಕ್ಕೆ ಇಷ್ಟ.
ಕಾಯಿ
ಕೀ ಕಾಯಿಯನ್ನು ಉಪ್ಪಲ್ಲಿ ಹಾಕಿ ತಿನ್ನಲಿಕ್ಕೆ ಇಷ್ಟ. ಅಂಬಟೆ ಗಿಡ ನೋಡಿ, ಬಸಳೆಯ ಬೀಜ ತೆಗಿತೇನೆ. ಒಂದು ಕಾಯಿ ಮತ್ತೆ ಒಂದು ಹಣ್ಣಾಗಿದೆ ನೋಡಿ ಇಲ್ಲಿ. ಈ ಕಾಯಿಯನ್ನು ಒಣಗಿಸಿ ಗಿಡ ನೆಲ್ಲಿಗಲ್ಲ,
ಹಾ ಒಣಗಿಸಿ ಅದನ್ನು ಬೀಜ ಹಾಕ್ಲಿಕ್ಕೆ ಆಗ್ತದೆ,
ಹಾ ಒಣಗಿಸಿ ವಾಪಸ್ ಬೀಜ ಹಾಕ್ಲಿಕ್ಕೆ ಆಗ್ತದೆ. ಇದು ನಿಮಗೆ ತೋರ್ ಹ್ಮ್ ನೋಡಿ, ಇದು ಅಜ್ಜಿಯನ್ನು ಅವತ್ತು ನಾನು ಇದನ್ನೇ ಮಂಗ ಮಾಡಿದ್ದು ಅಜ್ಜಿಯನ್ನು, ಎಂತ ರಕ್ತ ಬರ್ತದೆ ಅಂತ ಹೇಳಿ ಇದನ್ನು ಓಪನ್ ಮಾಡಿ ಕೈಗೆಲ್ಲ ಹಚ್ಚಿ ಅವತ್ತೇ ಹೇಳಿದ್ದೇನೆ.
ಬಸಳೆ ಗಿಡ ಆಗ್ತದೆ.
ಅಜ್ಜಿಯನ್ನೆಲ್ಲ ಮಂಗ ಮಾಡಿದ್ದು, ಅವರು ಬೇಗ ನಂಬಿದ್ದಾರೆ ರಕ್ತ ಅಂತಲೇ ಬಂದದ್ದು. ಹಾಗೆ ಯಾರು ಹಾಗೆ ಮಾಡ್ಲಿಕ್ಕೆ ಹೋಗಬೇಡಿ, ನಾವು ಮಾಡಿದಂತೇಳಿ. ನೋಡಿ, ಇದು ಇದು ಜಾಸ್ತಿ ಇದು ಇಡೋದಿಲ್ಲ ಕಾಯಿ ನೋಡಿ, ರಕ್ತದ ರೀತಿಯಲ್ಲಿ ಹೀಗೆ ಒರೆಸಿದ್ರೆ ರಕ್ತವೇ ಜಾಸ್ತಿ ಬಂದು ನೋಡಿ ಒಂದು ಮಾರ್ಕ್ ಹಾಕಿದರೆ ಜಾಸ್ತಿ, ಸ್ವಲ್ಪ ದೊಡ್ಡ ಕಾಯಿ ಇದ್ರೆ ಜಾಸ್ತಿ ಬರ್ತದೆ ನೋಡಿ ರಕ್ತವೇ.
ಜಾಸ್ತಿ ಕಾಯಿದ್ರೆ ಜಾಸ್ತಿ ಕಾಣ್ತದೆ.
ಮಂಗ ಮಾಡಲಿಕ್ಕೆ ಭಾರಿ ಸುಲಭ ಇದು. ಹಾರ್ತದ ಅಂತ ನೋಡಿ ಇಲ್ಲಿ ತೋರಿಸ್ತೀನಿ.
ಹೌದು, ಹತ್ತಿರ ಬಿಡುದು ಉಂಟಿ ದೊಡ್ಡದು
ಪರಪರ ಕೇಳ್ತಾ ಇತ್ತು ನೋಡಿ, ಅದು ಮುಖ ಈಚೆ ಆಗಿದೆ, ಹಾರ್ಬೋದು ನಮ್ಮ ಮೈಗೆ.
ಹಾರ್ತದ ಹಾರ್ತದ ಅಂತ.
ನಾನು ಆಚೆ ಹೋಗ್ತೇನೆ ಒಮ್ಮೆ.
ಹಾ
ಅದು ನೋಡುದು ನೋಡಿ ಅಂತೆ,
ಹಾರ್ ಹಾರ್ಲಿಕ್ಕಿಲ್ಲ ಅದು, ಹಾರಿದ್ರೆ ಓಡುದು.
ನೋಡು ಹಾರ್ ಇಷ್ಟು ದೂರ ಹಾರ್ಲಿಕ್ಕಿಲ್ಲಪ್ಪ ಅದು.
ಮೊಬೈಲ್ ಬಿಟ್ಬಿಡಾಯ್ತಾ, ಓಡುದು ದಿವಸ ಮೊಬೈಲ್ ಅನ್ನು ತಗೊಂಡು ಓಡಿದಾಯ್ತು.
ಹಾ ಹೌದೌದು, ಅದ್ರ ತಲೆ ನೋಡಿ ಇಲ್ಲಿ, ಅದು ಹೇಗೆ ನೋಡ್ತಾ ಉಂಟು, ಈಚೆ ಹಾರುವಾಗೆ ಉಂಟು.
ಸುಮ್ಮನೆ ಇಲ್ಲ ಅದು.
ಆ ಮುಖ ಎಲ್ಲ ನೋಡಿ ಡೈನೋಸರ್ ಆಯ್ತು ನೋಡಿ.
ಎಂತ ಪ್ರಾಣಿ ಉಂಟು ಗೊತ್ತುಂಟ ಇಲ್ಲಿ ಕಾಡಲ್ಲಿ ನಮ್ಮಾಚೆ.
ಹೌದು ಎಂತ.
ಮತ್ತೆ ಮತ್ತೊಂದುಂಟು ದೊಡ್ಡದು, ಇದು ಓಂತಿ ಅರಣ್ಯ ಹಾಗೆ ಮತ್ತೊಂದು ದೊಡ್ಡದು ಮೊನ್ನೆ ಬಂದಿದೆ.
ಹಾ ಹಾ ಅವಂತ ಬರ್
ಐಡಿಯಾ ಮಾಡಿ ಹಿಡಿಲಿಕ್ಕೆ ಅದನ್ನು ಸಿಗುದಿಲ್ಲ,
ಹಿಡಿಯುವ, ಇದನ್ನು ಮಂಗ ಮಾಡುವ ನೋಡ, ಇಲ್ಲಾಂದ್ರೆ ಹಿಡಿಲಿಕ್ಕೆ ಸಿಗುದಿಲ್ಲ. ಮೆಲ್ಲ ಅದ್ರ ಹಿಂದೆ ಬಾಲ ಬಾಲ ಹೋಗ್ಲಿ, ಕೈ ಹೋಗ್ಲಿ.
ಸಿಗುದಿಲ್ಲ, ಬಾಲಕ್ಕೆ ಇಡ್ಲಿಕ್ಕಿಲ್ಲ. ಇದರ ಮೇಲೆ ಇಲ್ಲೆಲ್ಲ ಮಣ್ಣು ನೋಡಿ, ಎಲ್ಲ ಮಣ್ಣು.
ಆಯ್ತು, ಜಾಸ್ತಿ ಮಣ್ಣಾಗಿದೆ ಇದು. ಅದಕ್ಕೆ ಇದು ಮಾಡಿದ್ದು ಎಂತ ಚಪಾತಿಯನ್ನು ಹಾಕಿದ್ದು, ಇಲ್ಲ ಹಿಡಿಲಿಕ್ಕೆ ಸಿಗುದಿಲ್ಲ ಅಲ್ಲ,
ಹ್ಮ್ ತಿಂದಿಲ್ಲ ಅದು. ಚಪಾತಿ ಮತ್ತೆ ಸ್ವೀಟ್ ಎಲ್ಲ ತಿಂತದೆ, ಮತ್ತೆ ಎಂತ ತಿಂದಿಲ್ಲ. ಹ್ಮ್
ಪಾಪ ಆಗಿದೆ. ಮತ್ತೆ ಇದೆಲ್ಲ ಪೆಟ್ಟಾಗಿತ್ತು ಅವತ್ತು ತರುವಾಗ್ಲೇ.
ಈಗ ಎಂತ ಇಲ್ಲ. ಖಾರ ಉಂಟು,
ಎಷ್ಟು ಕೆ ಜಿ?
ಮೂರು ಕೆ ಜಿ ಮೂರುವರೆ ಕೆ ಜಿ ಆಗ್ಬೋದು. ಇಲ್ಲಿ ಇಲ್ಲಿ ಬಡ್ಡ ಹಾಗೆ ಮಾಡ್ತದೆ. ಹಾಂ
ಗಟ್ಟಿಡ್ಕೊಳ್ಳಿ, ಬಿಡಬೇಡಿ.
ಅದು ಓಡ್ತದಂತ ಐಡಿಯಾ ಮಾಡಿ ಮೆಲ್ಲ.
ಹ್ಮ್
ಹೊಟ್ಟೆಲಿ ಎಂಥದುಂಟು ತಿಂದಿದೆ.
ಹೊಟ್ಟೆ ಅಲ್ಲ ಅದು, ಅದು ಇದದು ಕುತ್ತಿಗೆಯನ್ನು ಇಟ್ಕೊಂಡದೆ, ಅದು ಕುತ್ತಿಗೆ, ಹೊಟ್ಟೆ ಇಲ್ಲಿರುದು.
ಅಲ್ಲ ಇದು ಇಲ್ಲಿ ಹೊಟ್ಟೆ, ಅಲ್ಲ ಇದು ಹೊಟ್ಟೆ ಅಲ್ಲಿ ಅಲ್ಲ, ಇಲ್ಲಿ ಈಗ ಈಗ ಇಲ್ಲಿ ಹಾಂ ಹೊಟ್ಟೆ ಇಲ್ಲಿರೋದು ಇದು, ಅದು ಇಲ್ಲಿ ಅಲ್ಲ, ಇಲ್ಲಿ ಇಲ್ಲಿ ತಿಂದಿದೆ ಸ್ವಲ್ಪ.
ಅದು ಹೊಟ್ಟೆಯಾ? ಹೊಟ್ಟೆಯ ಭಾಗ ಎಲ್ಲಿ ಅಂತಲೇ ಗೊತ್ತಿಲ್ಲ.
ಇದು ನೋಡ್ಲಿಕ್ಕೆ ಉಂಟ ಭಯಂಕರ ಉಂಟಲ್ಲ, ಅದರ ಕಣ್ಣೆಲ್ಲ ಹೀಗೆ ಮಾಡಿ, ಅದರ ಕೊಕ್ಕೆಲ್ಲ ಹೀಗೆ ಮಾಡಿ ಕುಟ್ಟು ಹಾಗೇನೆ ಉಂಟು. ನೋಡ್ಲಿಕ್ಕೆ ಜೋರಿನ ಹಾಗೆ ಉಂಟು. ಬಾರಿ ಪಾಪ ಅಜ್ಜಿ ಪಾಪ.
ಬೆಕ್ಕಿ ಎಲ್ಲ ಓಡಿಸ್ತದೆ ಅದು. ಹಾ ನೋಡಿ, ಒಂದು ಅಡಿಕೆ ಸಸಿ ಮಾಡ್ಲಿಕ್ಕೆ ಕಷ್ಟ ಇಲ್ಲ, ಎಂತ ಕೂಡ ಮಾಡ್ಲಿಕ್ಕಿಲ್ಲ. ಅಡಿಕೆ ಮರದಲ್ಲಿ ಜಾಸ್ತಿ ಯಾವುದ್ರಲ್ಲಿ ಆಗ್ತದೆ ಅಂತ ನೋಡಿ ಅದರ ಅಡಿಕೆಯನ್ನು ತಂದು ಒಂದು ಕಡೆ ರಾಶಿ ಹಾಕುದು. ಅದು ಒಣಗ್ತದೆ ಅಲ್ಲಿ. ಒಣಗಿ ಆದ ಒಣಗಿ ಆದ ಮೇಲೆ ಅದಕ್ಕೆ ನೀರು ಹಾಕ್ಬೇಕಂತೆ. ನೀರು ಹಾಕಿ ಮೊಳಕೆ ಬಂದ ಮೇಲೆ ಒಂದು ತೊಟ್ಟೆಯಲ್ಲಿ ಹಾಕಿಟ್ರೆ ಆಯ್ತು. ಚಿಕ್ಕ ಚಿಕ್ಕ ತೊಟ್ಟೆಯಲ್ಲಿ ಹಾಕಿಟ್ರೆ ಪ್ಲಾಸ್ಟಿಕ್ ತೊಟ್ಟೆ ಬರ್ತದೆ, ನಿಮಗೆ ಗೊತ್ತಿರ್ಬೋದು ಕೆಲವರಿಗೆ.
ಪ್ಲಾಸ್ಟಿಕ್
ಎಷ್ಟು ದೊಡ್ಡದೊಂದು ಬ್ಲ್ಯಾಕ್ ಬ್ಲ್ಯಾಕ್ ಗಿಡ ಎಲ್ಲ ನೆಡ್ತೇವೆ ನೋಡಿ, ಕಸಿ ಕಟ್ತೇವೆ ಅಂತ ಪ್ಲಾಸ್ಟಿಕ್ ಬರ್ತದೆ.
ಬ್ಲ್ಯಾಕ್ ಇದ್ದು ಗಿಡ ನೆಡುವ
ಅದಕ್ಕೆ ಮಣ್ಣು ಹಾಕಿ ಅದನ್ನು ನೆಟ್ಟು ಬಿಟ್ಟರೆ ಆಯಿತು. ಸ್ವಲ್ಪ ದಿವಸ ಆಗುವ ದೊಡ್ಡದಾಗ್ತದೆ. ಮತ್ತೆ ಅಲ್ಪ ಅದಕ್ಕೆ ಸ್ವಲ್ಪ ಗೊಬ್ಬರ ಹಾಕ್ಬೇಕು. ಯಾವುದು ಗೊಬ್ಬರ ಅಂತ ಹೇಳಿದರೆ ಇದು ಸೆಗಣಿ ಮತ್ತು ಇದು ನೆಲಗಡಲೆ ಹಿಂಡಿ ಉಂಟಲ್ಲ, ದನಗಳಿಗೆಲ್ಲ ಹಾಕ್ತೇವೆ ನೋಡಿ, ನೆಲಗಡಲೆ ಹಿಂಡಿ ಮತ್ತು ಸೆಗಣಿಯನ್ನು ಮಿಕ್ಸ್ ಮಾಡಿ ನಾಲ್ಕೈದು ದಿವಸ ಇಟ್ಟು ಅದನ್ನು ಅದಕ್ಕೆ ಹಾಕಿ ಬಿಡಬೇಕು. ಸ್ವಲ್ಪ ಮೇಲೆ ಬರಬೇಕು ಗಿಡ, ಅಡಿಕೆ ಗಿಡ ಸ್ವಲ್ಪ ಮೇಲೆ ಒಂದು ಇಷ್ಟಿಷ್ಟು ದೊಡ್ಡದು ಬಂದ ಮೇಲೆ ಮತ್ತೆ ಇದನ್ನು ಹಾಕುದು. ಅಡಿಕೆ ಅದು ಗೊಬ್ಬರ ಹೇಳಿದೆ ನಾನು, ಅದಕ್ಕೆ ಹಾಕಿದರೆ ಆಯ್ತು. ಸ್ವಲ್ಪ ಸ್ವಲ್ಪ ಬೇಗ ದೊಡ್ಡದಾಗಿ ಮತ್ತೆ ನೆಟ್ಟಾಯ್ತು. ಎಂತ ಮಾಡಲಿಕ್ಕೆ ಕೆಲಸನೇ ಇಲ್ಲ. ಈಗ ಗುಂಡಿ ತೆಗೆದು ನೆಡುವುದು. ಒಂದು ಗುಂಡಿ ತೆಗಿಲಿಕ್ಕೆ ಗೊತ್ತುಂಟಲ್ಲ ಆ ಡಿಸ್ಟೆನ್ಸ್ ನೋಡಿ, ಹತ್ತು ಬಿಡಬೇಕಂತೆ ಈ ಅಡಿಕೆ ಮರಕ್ಕಿಂತ ಈ ಅಡಿಕೆಗೆ ಹತ್ತು ಫೀಟ್, ಗೊತ್ತಾಯ್ತಲ್ಲ?
ಡಿಸ್ಟೆನ್ಸ್ ಎಷ್ಟು?
ನೆಡ್ಲಿ ಇದು ಇದು ಹತ್ತುಂಟು, ಹತ್ತಲ್ಲ ಒಂಬತ್ತುಂಟು ಅಂತ ಒಂದು ಒಂಬತ್ತು ಇಲ್ಲ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ರು.
ಇದು ಎಷ್ಟು ಫೀಟ್ ಉಂಟು ಈಗ? ಹತ್ತು ಉಂಟು. ಹ್ಮ್
ಅದಕ್ಕೆ ಹತ್ತು ಫೀಟ್ ಗ್ಯಾಪ್ ಬಿಟ್ಟು ನೀವು ಹಾಕಿ ಅಡಿಕೆ ಸಸಿಯನ್ನು ಇಡುವವರಿದ್ರೆ ಇಟ್ಟರೆ ಆಯಿತು, ಮತ್ತೆ ಎಂತ ಮಾಡ್ಲಿಕ್ಕೆ ಕೂಡ ಇಲ್ಲ. ಇಟ್ಟಾದ ಮೇಲೆ ಮತ್ತೆ ಸ್ವಲ್ಪ ದೊಡ್ಡದಾದ ಮೇಲೆ ಅದಕ್ಕೆ ಗೊಬ್ಬರ ಎಲ್ಲ ಹಾಕಲಿಕ್ಕೆ. ನಾವು ಹಾಗೇನೆ ಮಾಡಿದ್ದು.
ಮತ್ತೆಂತ ಗೊತ್ತುಂಟಾ ನಿಮ್ಗೆ ಅನಿಸ್ಬೋದು ಇದು ಯಾಕೆ ಹತ್ತು ಫೀಟೇ ದೂರದಲ್ಲಿ ನೆಡಬೇಕು ಒಂದೊಂದು ಗಿಡ ಅಂತ ಹೇಳಿ. ಅದು ಯಾಕೆ ಅಂತ ಹೇಳಿದ್ರೆ ಒಂದು ಹತ್ರ ಹತ್ರ ನೆಟ್ಟರೆ ಒಂದಕ್ಕೊಂದು ಅದರ ಸೋಗೆ ತಾಗಿ ಅಡಿಕೆ ಆಗುದಿಲ್ಲ. ಮತ್ತೆ ನೆಟ್ಟರು ಕೂಡ ನೆಟ್ಟು ದೊಡ್ಡ ಮಾಡಿ ಅಡಿಕೆ ಆಗದಿದ್ರೆ ಎಂತ ಪ್ರಯೋಜನ ಅಲ್ಲ. ಹಾಗೆ ಅದಕ್ಕೆ ನೆಡುವವರು ಯಾರಾದ್ರೂ ನೆಡುವ ಪ್ಲಾನ್ ಇದ್ರೆ ಒಂದು ಹತ್ತು ಫೀಟ್ ದೂರದಲ್ಲೇ ಇಡಿ. ಒಂದು ಗಿಡಕ್ಕೆ ಇನ್ನೊಂದು ಗಿಡಕ್ಕೆ ಡಿಸ್ಟೆನ್ಸ್ ಉಂಟಲ್ಲ, ಹತ್ತು ಫೀಟ್ ಇಟ್ಟು ಗಿಡ ನೆಡಿರಿ ಹಾಗೆ.